ತುಂಬ ನೋವಾಗಿರೋ ಸಂಗತಿ ಅದು. ತುಂಬ ತುಂಬ ಹರ್ಟ್ ಆಯ್ತು ಆ್ಯಕ್ಚುಲಿ. ಇವತ್ತಿಗೂ ಹರ್ಟ್ ಇದೆ ಆ್ಯಕ್ಚುಲಿ. ಅದು ಮುಂದೆ ಹೊರಗೆ ಬರೋದು ಕಷ್ಟ ಅನ್ಸುತ್ತೆ ಆ್ಯಕ್ಚುಲಿ. Because ಈ ಥರ ಆಗುತ್ತಾ, ಈ ಥರ ಅಂಥ ಸ್ಟಾರು ಆ್ಯಕ್ಚುಲಿ ಜೈಲಲ್ಲಿರೋದು, ಆಮೇಲೆ ಈ ಥರದ್ದು ಏನೋ ಒಂದು ದುರ್ಘಟನೆ ಆಗೋದು, ಅದು ಏನು ಅಂತ ಗೊತ್ತಾಗ್ತಿಲ್ಲ ಆ್ಯಕ್ಚುಲಿ. ಏನೇನೋ ಬರ್ತಾ ಇದೆ ನ್ಯೂಸ್, ನಮಗೂ ಏನೂ ಗೊತ್ತಿಲ್ಲ. ನೀವೇನು ಹೇಳಿ ತೋರಿಸ್ತೀರೋ ಅದನ್ನು ನೋಡ್ತೀವಿ. ಬಟ್ ಒಂದು ನಡಿಬಾರ್ದಾಗಿರೋ, ಆಗಬಾರ್ದಿರೋ ಅಂಥ ಒಂದು ವಿಷಯ ಅದು. ನೋವು ಆಗೋದು ನಿಜವಾಗ್ಲೂ ಖಂಡಿತ. ಆ ನೋವಿಂದ ಯಾರು ಹೇಳೋಕ್ಕೆ ಎಲ್ಲರಿಗೂ ಅನಿಸಿರುತ್ತೆ. ನನಗೆಷ್ಟು ನೋವಾಗಿದೆಯೋ ಪ್ರತಿಯೊಬ್ಬರಿಗೂ, ಅವ್ರ ಫ್ಯಾನ್ಸ್ಗೆ, ಫ್ಯಾಮಿಲಿಗೆ, ಎಲ್ಲರಿಗೂ ಕೂಡ ಅದಂತೂ ಆಗಿದೆ ಎಲ್ಲರಿಗೂ. ಏನೋ ಆದಷ್ಟು ಬೇಗ ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಬೋದು ಅಷ್ಟೇ. ದೇವ್ರನ್ನ ಇದು ಅಂತ.
ಆಸ್ ಎ ಪರ್ಸನ್ ಹೆಂಗೆ darshan ನೀವು ನೋಡ್ದಂಗೆ?
ನಾನು ನೋಡಿದಾಗ ವೆರಿ ನೈಸ್ ಪರ್ಸನ್. ನಮ್ಮ ಜೊತೆ ಎಲ್ಲ ತುಂಬ ಚೆನ್ನಾಗಿರೋ. ನಾನು ಅವ್ರ ಜೊತೆ ಪಿಕ್ಚರೇ ಮಾಡಿದ್ದೀನಲ್ಲ, ವೆರಿ ನೈಸ್ ಜೆಂಟ್ಲ್ಮನ್ನು.
ಹೌದು.
ನಾನು ಯಾವತ್ತೂ ಅವ್ರನ್ನ ಪ್ರೀತಿಸ್ತಿದ್ದೆ. ನಾನು ಮನೇಲೆಲ್ಲ ಹೇಳ್ತಾ ಇದ್ದೆ, ನನಗಿಷ್ಟ ಅವರು, ನನಗಿಷ್ಟ. ತುಂಬ ನೋವಾಗಿರೋ ಸಂಗತಿ ಅದು. ತುಂಬ ತುಂಬ ಹರ್ಟ್ ಆಯ್ತು ಆ್ಯಕ್ಚುಲಿ. ಇವತ್ತಿಗೂ ಹರ್ಟ್ ಇದೆ ಆ್ಯಕ್ಚುಲಿ. ಅದು ಮುಂದೆ ಹೊರಗೆ ಬರೋದು ಕಷ್ಟ ಅನ್ಸುತ್ತೆ ಆ್ಯಕ್ಚುಲಿ. Because ಈ ಥರ ಆಗುತ್ತಾ, ಈ ಥರ ಅಂಥ ಸ್ಟಾರು ಆ್ಯಕ್ಚುಲಿ ಜೈಲಲ್ಲಿರೋದು, ಆಮೇಲೆ ಈ ಥರದ್ದು ಏನೋ ಒಂದು ದುರ್ಘಟನೆ ಆಗೋದು, ಅದು ಏನು ಅಂತ ಗೊತ್ತಾಗ್ತಿಲ್ಲ ಆ್ಯಕ್ಚುಲಿ. ಏನೇನೋ ಬರ್ತಾ ಇದೆ ನ್ಯೂಸ್, ನಮಗೂ ಏನೂ ಗೊತ್ತಿಲ್ಲ. ನೀವೇನು ಹೇಳಿ ತೋರಿಸ್ತೀರೋ ಅದನ್ನು ನೋಡ್ತೀವಿ. ಬಟ್ ಒಂದು ನಡಿಬಾರ್ದಾಗಿರೋ, ಆಗಬಾರ್ದಿರೋ ಅಂಥ ಒಂದು ವಿಷಯ ಅದು. ನೋವು ಆಗೋದು ನಿಜವಾಗ್ಲೂ ಖಂಡಿತ. ಆ ನೋವಿಂದ ಯಾರು ಹೇಳೋಕ್ಕೆ ಎಲ್ಲರಿಗೂ ಅನಿಸಿರುತ್ತೆ. ನನಗೆಷ್ಟು ನೋವಾಗಿದೆಯೋ ಪ್ರತಿಯೊಬ್ಬರಿಗೂ, ಅವ್ರ ಫ್ಯಾನ್ಸ್ಗೆ, ಫ್ಯಾಮಿಲಿಗೆ, ಎಲ್ಲರಿಗೂ ಕೂಡ ಅದಂತೂ ಆಗಿದೆ ಎಲ್ಲರಿಗೂ. ಏನೋ ಆದಷ್ಟು ಬೇಗ ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಬೋದು ಅಷ್ಟೇ. ದೇವ್ರನ್ನ ಇದು ಅಂತ.
ಆಸ್ ಎ ಪರ್ಸನ್ ಹೆಂಗೆ darshan ನೀವು ನೋಡ್ದಂಗೆ?
ನಾನು ನೋಡಿದಾಗ ವೆರಿ ನೈಸ್ ಪರ್ಸನ್. ನಮ್ಮ ಜೊತೆ ಎಲ್ಲ ತುಂಬ ಚೆನ್ನಾಗಿರೋ. ನಾನು ಅವ್ರ ಜೊತೆ ಪಿಕ್ಚರೇ ಮಾಡಿದ್ದೀನಲ್ಲ, ವೆರಿ ನೈಸ್ ಜೆಂಟ್ಲ್ಮನ್ನು.
ಹೌದು.
ನಾನು ಯಾವತ್ತೂ ಅವ್ರನ್ನ ಪ್ರೀತಿಸ್ತಿದ್ದೆ. ನಾನು ಮನೇಲೆಲ್ಲ ಹೇಳ್ತಾ ಇದ್ದೆ, ನನಗಿಷ್ಟ ಅವರು, ನನಗಿಷ್ಟ.